Hello.
Hello hello.
Abhijit sir,
ಹೌದ್ರಿ.
PHC Gurugunta.
ಹೌದು.
ಹಾಂ ಸರ್, ಈಗ ನಮ್ಮೂರು KRS ಪಕ್ಷದವ್ರು ಮಾತಾಡಿದ್ರಲ್ಲ ಸರ್, ಲಿಂಗಸೂರಿಂದ.
ಹಾ ಹಾ, ಹೌದ್ರಿ ಹೌದ್ರಿ.
ನಾವೇ ಮಾತಾಡೋದು, ನಿರುಪಾದಿ ಗೋಮರ್ಸಿ ಅಂತ, KRS ಪಾರ್ಟಿಯಿಂದ.
ನಮಸ್ಕಾರ ನಮಸ್ಕಾರ.
ಏನ್ ಸರ್, ನಿಮಗೆ ಸರ್ಕಾರದ ನೀತಿ ನಿಯಮಗಳು ಅಥವಾ ಸರ್ಕಾರದ ಜವಾಬ್ದಾರಿಗಳು ಪಾಲನೆ ಮಾಡ್ತೀರಾ?
ಹಾ, ಮಾಡ್ತೀವಲ್ರಿ.
ಮತ್ತೆ ಇವತ್ತು ಎಲ್ಲಿದ್ರಿ ಸರ್? ಸರ್ಕಾರಿ ಸಮಯ ಏನಿದೆ ನಿಮ್ದು ಹಾಸ್ಪಿಟಲ್ದು?
ಇಲ್ಲಿ ಇನ್ನೊಬ್ಬರು ನಮ್ ಡಾಕ್ಟರ್ ವಿಕ್ರಮ್ ಪಾಟೀಲ್ ಹೋಗ್ಯಾರ್ರಿ.
ಹಾ, ಅಲ್ಲ, ಯಾವಾಗ ಹೋಗಿದ್ದಾರೆ? ಬೆಳಗ್ಗೆ ಹೋಗಿದ್ದಾರಾ ಅಥವಾ ಈಗ ನೀವು ಹೇಳಿದ ಮೇಲೆ ಹೋಗ್ತಾ ಇದ್ದಾರಾ 11 ಗಂಟೆಗೆ?
ಇಲ್ಲ ಇಲ್ಲ, ಹೋಗ್ಯಾರ್ರಿ, ಬೆಳಗ್ಗೆನೆ ಹೋಗ್ಯಾರ. ಇದು ಇವತ್ತು LCDC survey start ಐತಿ.
ಅಲ್ಲ, ಏನೇ ಸರ್ವೆ ಇದ್ರು ಕೂಡ ಮತ್ತೆ ಅಲ್ಲಿ ರೋಗಿಗಳು ಆಸ್ಪತ್ರೆ ಅಂದ್ಮೇಲೆ, ಅಲ್ಲಿ ಗುಡಿ ಅಂದ್ಮೇಲೆ ಅಲ್ಲಿ ಏನಾದ್ರು ಮೂರ್ತಿ ಬೇಕಲ್ಲ ಸರ್?
ಇಲ್ಲ ಇಲ್ಲ, ಸರ್ವೆ ಸ್ಟಾರ್ಟ್ ಆಗ್ಯದ. ಅದು ಸರ್ವೆದ್ ಹೇಳಿ ಈಗ ಹಾಸ್ಪಿಟಲ್ ರೀಚ್ ಆಗ್ಯಾರ ಒಂದು.
ಅಲ್ಲಿ ಈಗ ಯಾವ್ದು ಗೌರ್ಮೆಂಟ್ ಹಾಸ್ಪಿಟಲ್ ಗುರುಗುಂಟೆಗೆ ಬಹಳಷ್ಟು ಜನ ಬಂದಿದ್ದಾರೆ ರೋಗಿಗಳು. ಅಲ್ಲಿ ಡಾಕ್ಟರ್ ಇಲ್ಲ, ನರ್ಸ್ಗಳೆಲ್ಲ ಸರಿಯಾಗಿ ಸಾರ್ವಜನಿಕರನ್ನ ಮಾತಾಡ್ಸೋರಿಲ್ಲ ಅಂತಂದಾಗ ಸುಮ್ನೆ ಅದು ಹಾಸ್ಪಿಟಲ್ ಆದ್ರೆ ಯಾಕ್ ಬೇಕು, ಡಾಕ್ಟರ್ ಆದ್ರೆ ಯಾಕ್ ಬೇಕು? ನೀವ್ ಏನೇ ಸರ್ವೆ ಇದ್ರು ಕೂಡ ಸರ್ವೆಗೆ ಒಬ್ರನ್ನ ಇರ್ಲಿ, ನಿಮ್ಗೆ ಒತ್ತಡಗಳು ಇರ್ತವೆ, ಕಾರ್ಯಗಳು ಇರ್ತವೆ, ಮಾಡಿ.
ಇಲ್ಲ ಇಲ್ಲ, ಹೋಗಿದಾರ್ರಿ ಹೋಗಿದಾರ್ರಿ ಇವತ್ತು.
ಅದಕ್ಕಿಂತ ಮುಂಚಿತವಾಗಿ ನಿಮ್ಗೆ ಫಸ್ಟ್ ಯಾರು ಮುಖ್ಯ? ರೋಗಿಗಳು ಮುಖ್ಯ ಅಲ್ವಾ?
ಇಲ್ಲ, ರೋಗಿಗಳ ಮುಖ್ಯ.
ಆಸ್ಪತ್ರೆ ಮುಖ್ಯ ಅಲ್ವಾ? 11 ಗಂಟೆ ಆದ್ರೂ ಕೂಡ ಅಲ್ಲಿ ಒಬ್ಬ ಡಾಕ್ಟರ್ ಇಲ್ಲ, ಯಾರು ಒಬ್ಬ ನರ್ಸ್ಗಳು ಇಲ್ಲ, ಎನ್ಕ್ವೈರಿ ಮಾಡೋರು ಇಲ್ಲ ಅಂತಂದಾಗ ಸುಮ್ನೆ ಅದನ್ನ ಬೀಗ ಹಾಕ್ಬಿಡಿ, ಕೀಲಿ ಹಾಕ್ಬಿಡಿ, ಯಾಕ್ ಬೇಕಲ್ವಾ?
ಇಲ್ಲ ಇಲ್ಲ, ನರ್ಸ್ ಇದಾರ್ರಿ, ನರ್ಸ್ ಅದ ಇಲ್ಲ.
ಎಲ್ಲಿದ್ದಾರೆ ಸರ್? ನೀವು ನಾವು ಸುಳ್ಳು ಹೇಳ್ತಾ ಇದೀವ? ನಾವೇನು ನಿಮ್ಮ ಮುಂದೆ ಹೇಳಕ್ಕೆ ಏನ ಅವ್ರು ಏನ್ ನರ್ಸ್ಗೆ ಊಟಕ್ಕೆ ಹೋಗಿದಾರೋ, ಎಲ್ಲಿಗೆ ಹೋಗಿದಾರೋ ಏನೋ, ಅವರು ಕೂಡ ಬಂದಿದಾರಲ್ಲ, ಎನ್ಕ್ವೈರಿ ಮಾಡಿ. ದಿನನಿತ್ಯ ಇದೇ ಸಮಸ್ಯೆ ಅಂದ್ರೆ ಕಷ್ಟ ಆಗುತ್ತಲ್ಲ ಸರ್?
ದಿನ ಇಲ್ರಿ, ದಿನ ಇಲ್ಲ, ದಿನ ಏನ್ ಪ್ರಾಬ್ಲಮ್ ಇಲ್ಲ.
ಈಗ ಅವಾಗಲ್ಲ ಲೈನ್ನಾಗ ಮಾತಾಡಿದ್ರಲ್ಲ, ಏನ್ ಹೇಳಿದ್ರು ಅವರು?
ಇವತ್ತಿನ ಸರ್ವೆ ಸ್ಟಾರ್ಟ್ ಆಗ್ಯದ ಸ್ಟಾಫ್.
ಲೈನ್ನಾಗ ಮಾತಾಡಿದ್ರು ಇವತ್ತು ಒಂದೇ ದಿನ ಸಮಸ್ಯೆ ಅಂತ ಹೇಳಿದ್ರ ಅಥವಾ ದಿನನಿತ್ಯ ಇದೇ ಸಮಸ್ಯೆ ಅಂತ ಹೇಳಿದ್ರ ಸರ್?
ದಿನನಿತ್ಯ ನಮಗ್ ಮೊದ್ಲು ಯಾರು ಕಂಪ್ಲೇಂಟ್ ಮಾಡಿಲ್ರಿ. ಇವಾಗ ಸಿಸ್ಟರ್ ಏನದ ನಾ ಎನ್ಕ್ವೈರಿ ಮಾಡ್ತೀನಿ.
ಮಾಡಿ ಸರ್, ದಯವಿಟ್ಟು. ಮುಂದೆ ಇದೇ ತರ ಆಗದೆ ಇರೋ ತರ ಅಲ್ಲ, ನಿಮ್ಗೆ ಸಂಸಾರ, ನಿಮ್ಗೆ ಕೌಟುಂಬಿಕ ಜೀವನ ಎಲ್ಲ ಇರ್ತವೆ.
ಇಲ್ಲ ಇಲ್ರಿ, ಮುಂದೆ ಹಿಂದನೂ ಹಾಗೆ
ಅದ್ರ ಜೊತೆಗೆ ನಾವು ನಿಮ್ಗೇನು ಎಕ್ಸ್ಟ್ರಾ ಮಾಡಿ ಅಂತ ಹೇಳ್ತಾ ಇಲ್ಲ, ಸರ್ಕಾರದ ಸಮಯವನ್ನ ಪಾಲನೆ ಮಾಡಿ ಅಂತ ಹೇಳ್ತಾ ಇದೀವಿ.
ಇಲ್ಲ ಇಲ್ರಿ, ಮಾಡ್ತೀವಿ ಮಾಡ್ತೀವಿ, ಸಮಯ ಪಾಲನೆ ಮಾಡ್ತೀವಿ ಹಂಗೆ.
ಅಲ್ವಾ? ಮುಂದೆ ಇದೇ ತರ ಆದ್ರಪ್ಪ ಅಂದ್ರೆ ನಿಮ್ಮ ಮೇಲೆ ಸೂಕ್ತ ಕ್ರಮಕ್ಕಾಗಿ ದೂರನ್ನ ನೀಡಬೇಕಾಗುತ್ತೆ ಸರ್. ದಯವಿಟ್ಟು ಜಾಗೃತರಾಗಿ ಕೆಲಸ ಮಾಡಿ. ಇಲ್ಲ ಅಂತಂದ್ರೆ ಸಾರ್ವಜನಿಕರ ಪರವಾಗಿ ನಾವು ನಿಮ್ಮ ಮೇಲೇನೆ ಕಂಪ್ಲೇಂಟ್ ಮಾಡ್ಬೇಕಾಗತ್ತೆ. ದಯವಿಟ್ಟು ಎಚ್ಚರಿಸಿ, ಎಚ್ಚರಿಕೆ.
ಇಲ್ಲ, ಹಂಗೇನಿಲ್ರಿ, ಹಂಗೇನಿಲ್ಲ. ನೀವು ನಮ್ ಲೋಕಲ್ ಡ್ಯೂಟಿ ಟೈಮ್ ಡ್ಯೂಟಿ ಹೆಂಗ್ ಮಾಡ್ತೀವ್ರಿ ನೀವು ಎನ್ಕ್ವೈರಿ ಮಾಡ್ಬೋದಲ್ಲ.
ಮತ್ತೆ ಎಲ್ಲಿದ್ರಿ ಸರ್ ಈಗ? ಆಯ್ತು, ಲೋಕಲ್ ಡ್ಯೂಟಿ ಟೈಮ್ ಅಂದ್ರೂ ಕೂಡ ನೀವು ಎಲ್ಲಿದ್ದೀರಿ ಈಗ? ನಿಮ್ದು ಐತಾ ಡ್ಯೂಟಿ ಅಥವಾ ವಿಕ್ರಮ್ ಸರ್ದು ಐತಾ?
ಇಲ್ಲ, ಇಬ್ಬರದು ಐತಿ, ಇಬ್ಬರ್ದು ಐತಿ.
ಮತ್ತೆ ಇಬ್ಬರದ್ದು ಇದ್ರು ಕೂಡ ನೀವು ಎಲ್ಲಿದ್ದೀರಿ ಈಗ?
ನಾ ಈಗ ಬರ್ತಾ ಇದ್ದೇನ್ರಿ. ನಮ್ದು ನಿನ್ನೆ ನಮ್ಮ ಅಂಕಲ್
ಬರ್ತಾ ಇದ್ರಿ ಏನು 1 ಗಂಟೆಗೆ ಬರ್ತೀರಾ ಅಥವಾ 2 ಗಂಟೆಗೆ ಬರ್ತೀರಾ? ಯಾವಾಗ ಬರ್ತೀರಾ ಸರ್? ಬರ್ತಾ ಇದೀರಾ ಅಂತ ಏನೋ ಮನೇಲಿ ಇದ್ದೀರಾ, ಗುಡಿ ಗುಂಡಾರ ಪೂಜೆ ಮಾಡಕ್ ಹೋಗಿದ್ರ, ಏನೋ ಏನಾದ್ರು ಮದುವೆ ಕಾರ್ಯಕ್ರಮಕ್ಕೆ ಹೋಗಿದ್ದೀರಾ?
ಮದ್ವೆ ಇಲ್ಲ, ನಮ್ಮ ಅಂಕಲ್ದು ಡೆತ್ ಆಗೈತ್ರಿ ಮೊನ್ನೆ. ಅದು ಡೆತ್ ಇಂದ ಫ್ಯೂನರಲ್ ಅಟೆಂಡ್ ಮಾಡಿ ಬರ್ತಾ ಇದ್ದೀನಿ.
ಹಾ, ಆಯ್ತು. ಏನ್ ರಜೆ ಮೇಲೆ ಇದ್ದೀರಾ ನೀವು?
ಹಾ, ರಜೆ ಮೇಲೆ ಇಲ್ಲ, ನಿನ್ ಸಂಡೇ ಐತಂತ ಬಂದಿದೆ.
ಮತ್ತೆ ರಜೆ ಮೇಲೆ ಇದ್ರು ರಜೆ ಮೇಲೆ ಇದ್ರೆ ನೀವು ಮಾಡಿ, ತೊಂದ್ರೆ ಇಲ್ಲ. ಯಾರಲ್ಲ, ನಮಗೂ ಇರುತ್ತೆ ಮನೆ ಸಮಸ್ಯೆಗಳು.
ಇಲ್ಲ ಇಲ್ಲ, ಅವ್ರು ವಿಕ್ರಮ್ ಸರ್ ಬರ್ತಾ ಇದ್ರಂತ.
ಆ ಸಮಸ್ಯೆಗಳನ್ನ ಮೀರಿ ನೀವು ಹೇಳ್ತಾ ಇದ್ದೀನಿ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ಹಂಗೇನಿಲ್ಲ.